ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಶೆಟ್ಟಿ ಅಂತ. ಆ, ಉಡುಪಿ ಶ್ರೀ ಮಂದಾರ್ತಿ ಆ, ವೈಭವ ಇದರ ಮಾಲೀಕರಾದಂಥ ಸತ್ಯಾನಂದ ಶೆಟ್ಟಿ ಮತ್ತು ನಿತ್ಯಾನಂದ ಶೆಟ್ಟಿ ನಿತ್ಯಾನಂದ ಶೆಟ್ಟಿ ಅವರ ಬ್ರದರ್ ಮಾತಾಡ್ತಿರೋದು. ಆ, ಈ ಹೋಟೆಲ್ ಬಗ್ಗೆ ಹೇಳಬೇಕಂದ್ರೆ ತುಂಬ ಹೇಳೋಕ್ಕಿದೆ. ಬಟ್ ನಮ್ಮ ಈ ಹೋಟೆಲ್ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಮೇಯ್ನ್ ಫೋಕಸ್ ಏನು ಅಂದ್ಬಿಟ್ರೆ ಆಹಾರ ಮತ್ತು ಆರೋಗ್ಯ. ಇವಾಗ ಆಹಾರ ನಾವು ಚೆನ್ನಾಗಿದ್ದರೆ ನಾವು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಎಲ್ಲರೂ ಮೇಯ್ನ್ ಫೋಕಸ್ ಮಾಡೋದು ಆಹಾರದ ಕಡೆಗೆ. ನಮಗೆ ಒಳ್ಳೆ ಹೈಜಿನಿಕ್ ಫುಡ್ ಬೇಕು, ಒಳ್ಳೆ ಕ್ವಾಲಿಟಿ ಫುಡ್ ಬೇಕು, ಕ್ವಾಂಟಿಟಿ ಆಗಿರಬೇಕು, ಎಲ್ಲದನ್ನು ನಾವು ಆಲೋಚನೆ ಮಾಡಿ ಬರ್ತೀವಿ. ಸೊ ಅಂಥ ಒಂದು ಒಳ್ಳೆ ಪ್ಲೇಸ್ ಎಲ್ಲಿ ಅಂತ ಹೇಳಿದರೆ ನಮ್ಮ ದೊಡ್ಡ ಬಾಣಸವಾಡಿಯಲ್ಲಿರುವಂಥ Udupi Sri Mandarthi Vaibhava ಹೋಟೆಲ್ಲು. ಇಲ್ಲಿ ನಿಮಗೆ ಕಲರ್ಸ್ ಆಗಲಿ, ಆರ್ಟಿಫಿಷಿಯಲ್ ಏನೇ ಆ, ಇದು ಉಪಕರಣ, ಆರ್ಟಿಫಿಷಿಯಲ್ ಏನೇ ಆಗಲಿ ಯೂಸ್ ಮಾಡಲ್ಲ. ಕಲರ್ಸ್ ಆಗಲಿ, ಸೋಡಾ ಪೌಡರ್ ಆಗಲಿ ಏನೂ ಯೂಸ್ ಮಾಡಲ್ಲ. ಹೇಗೆ ನಿಮಗೆ ಮನೆಯಲ್ಲಿ ಹೇಗೆ ನಿಮಗೆ ಊಟ ಸಿಗ್ತದೋ ಅಥವಾ ತಿಂಡಿ ಸಿಗ್ತದೋ ಅದೇ ಥರ ನಿಮಗೆ ಆ, ಇಲ್ಲಿ ನಮ್ಮ ಹೋಟೆಲಲ್ಲಿ ಸಿಗ್ತದೆ. ಆ್ಯಕ್ಚುಲಿ ನಿಮಗೆ ಹೋಟೆಲಲ್ಲಿ ತಿಂದಿದ್ದೀವಿ ಅಂತಲೇ ಫೀಲ್ ಆಗಲ್ಲ. ಆ್ಯಕ್ಚುಲಿ ನಿಮ್ಗೆ ಏನು ಮನೆಯಲ್ಲಿ ನೀವು ತಿಂತಿದ್ದೀರಾ ಅದೇ ನಿಮ್ಗೆ ಫೀಲ್ ಆಗುತ್ತೆ. ಮತ್ತು ನಮ್ಮದು ಗೂಗಲ್ ರಿವ್ಯೂ ಬಗ್ಗೆ ಹೇಳಬೇಕು ಅಂದರೆ ಕಸ್ಟಮರ್ ಕೂಡ ತುಂಬ ಅವರ ಒಂದು ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಒಳ್ಳೆಯ ಅಭಿಪ್ರಾಯಗಳಿಂದ ಇವತ್ತು ನಾವು ಆ, ಸು- ಒಂದು ಹೊಸ ಸ್ವೀಟ್ ಕೌಂಟರನ್ನು ನಾವು ಕೂಡ ಓಪನ್ ಮಾಡಿದ್ದೀವಿ. ಆ, ಹೋಳಿಗೆ ಹೋಳಿಗೆ ಮನೆ ಕೂಡ ನಾವು ಓಪನ್ ಮಾಡಿದ್ದೀವಿ. ಆ, ಒಳ್ಳೆ ರೆಸ್ಪಾನ್ಸ್ ಕೂಡ ಇವತ್ತು ಸ್ಟಾ ಓಪನ್ ಆಗಿದ್ದಷ್ಟೇ, ಆದರೂ ಕೂಡ ಕಸ್ಟಮರ್ಸ್ ಕೂಡ ಒಳ್ಳೆ ಸ್ವೀಟಿಗೂ ಕೂಡ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಇನ್ನು ಸ್ವೀಟ್ ಬಗ್ಗೆ ಹೇಳಬೇಕಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಸ್ವೀಟ್ ಅಂದರೆ ಇಷ್ಟ ಇರುತ್ತೆ. ಸ್ವೀಟ್ ಅಂದರೆ ಆಲ್ಮೋಸ್ಟ್ ನಾನು ಕೂಡ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಬಟ್ ಈಗ ಆಲ್ಮೋಸ್ಟ್ ಎಲ್ಲರೂ ಈ ಫಾಸ್ಟ್ ಫುಡ್ ಕಡೆ ಹೋಗ್ತಾ ಇರುವ ಈ ಟೈಮಲ್ಲಿ ನಾವು ನಮ್ಮ ಮೂಲ ಸಂಪ್ರದಾಯ ಮತ್ತು ಒಂದು ನಮ್ಮ ಸಂಸ್ಕೃತಿ ಅಂದರೆ ಈ ಸಿಹಿ ಪದಾರ್ಥಗಳನ್ನು ಹೊಸ ಟೈಪಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಅಣ್ಣ ಈ ಒಂದು ಹೊಸ ಯೋಜನೆಗೆ ಫೌಂಡೇಶನ್ ಹಾಕಿ ಕೊಡ್ತಾ ಇದ್ದಾರೆ. ಸೊ ಇದು ಬರೀ ನಮಗೆ ಅಥವಾ ನಮ್ಮ ಈ ಬಾಣಸ್ವಾಡಿಗೆ ಮಾತ್ರ ಸೀಮಿತವಲ್ಲದೆ ಆ, ನೀವು ನೋಡ್ತಿರುವ ಎಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಆಗಿರಬೇಕು. ನಿಮ್ಮ ಸಪೋರ್ಟಿಂದ ನಾವು ಇನ್ನಷ್ಟು ಆ, ಹೊಸ ಹೊಸ ಖಾದ್ಯಗಳನ್ನು, ಹೊಸ ಹೊಸ ಪದಾರ್ಥ, ಆಹಾರ ಪದಾರ್ಥಗಳನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕಿದ್ದೀವಿ. ಹಾಗೆ ಹೊಸ ಹೊಸ ಬ್ರಾಂಚಸ್ ಕೂಡ ಮಾಡಲಿಕ್ಕೆ ಇದ್ದೀವಿ. ಹಾಗೆ ಇನ್ನು ಬರೀ ನ- ಇಲ್ಲಿ ಇಲ್ಲಿ ನಿಮಗೆ ಉಡುಪಿ ಶ್ರೀ ಮಂದಾರ್ತಿ ವೈಭವದಲ್ಲಿ ಬರೀ ಹೋಟೆಲ್ ಮಾತ್ರ, ಹೋಟೆಲು, ತಿಂಡಿ, ಲೈಕ್ ಇದು ಆ, ಹೋಳಿಗೆ ಮನೆ ಮಾತ್ರ ಅಲ್ಲದೆ ನಿಮ್ಮ ಮನೆಯ ಅಥವಾ ನಿಮ್ಮ ಕುಟುಂಬದ ಒಂದು ಸಂಭ್ರಮದ ಸಂತಸದ ಕ್ಷಣವನ್ನು ಕೂಡ ನೀವು ಇಲ್ಲಿ ಆಚರಿಸ್ಬೋದು. ಲೈಕ್ ಹುಟ್ಟಿದ ಹಬ್ಬ, ಆ, ಮದುವೆ, ಆರತಕ್ಷತೆ, ಸೀಮಂತ, ಹಾಗೆ ಇನ್ನಿತರ ಶುಭ ಸಮಾರಂಭಗಳಿಗೂ ನಮ್ಮ ಉಡುಪಿ ಶ್ರೀ ಮಂದಾರ್ತಿ ವೈಭವದಲ್ಲಿರುವ ಅದ್ಭುತವಾದಂಥ ಪಾರ್ಟಿ ಹಾಲ್ ಕೂಡ ನಿಮಗೆ ಆ, ಸಿಗುತ್ತೆ. ಮತ್ತು ಊಟ, ಪಾರ್ಟಿ ಹಾಲ್ ಪಾರ್ಟಿ ಹಾಲ್ ಅಂದರೆ ನಿಮಗೆ ಸಂಪೂರ್ಣ ಉಚಿತವಾಗಿ ಸಿಗ್ತದೆ. ಮತ್ತು ಪಾರ್ಟಿ ಹಾಲ್ ಬಗ್ಗೆನೂ ಕೂಡ ಒಳ್ಳೆ ರಿವ್ಯೂ ಕೂಡ ಬರ್ತಾ ಇದೆ. ಆಹಾರ ಅಂತೂ ಕೂಡ ತುಂಬ ಬೆಸ್ಟಾಗಿ ಸಿಗ್ತಾ ಇದೆ. ಇನ್ನೂ ಹೇಳಬೇಕಂತ ಹೇಳಿದರೆ, ನಮ್ಮ ಉಡುಪಿ ಶ್ರೀ ಮಂದಾರ್ತಿ ವೈಭವ ಅಂತ ಹೇಳಿದರೆ ಅದೊಂಥರ ನಮ್ಮ ಊರಿನ ಫೀಲ್ ಕೊಡುವಂಥದ್ದು. ಬೆಂಗಳೂರಿನಲ್ಲಿ ಇದ್ದರೂ ಕೂಡ ಊರಿನ ಟೇಸ್ಟಲ್ಲಿ ಊರಿನ ವೈಬ್ಸನ್ನು ಕ್ರಿಯೇಟ್ ಮಾಡುವಂಥ ಹೋಟೆಲ್ಲು. ಇದ್ರ ಬಗ್ಗೆ ತುಂಬ ಗೂಗಲ್ ರಿವ್ಯೂಸಲ್ಲಿ ನೀವು ಚೆಕ್ ಮಾಡ್ಬೋದು. ಫೋರ್ ಪಾಯಿಂಟ್ ಏಯ್ಟ್ ರಿವ್ಯೂಸ್ ಕೂಡ ಇದೆ. ಆ, ಇನ್ನೂ ಹೇಳಬೇಕಂದ್ರೆ ಲ ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆ, ಈ ವ್ಯವಹಾರ ಕು ಇನ್ನೂ ಉಜ್ವ ಉಜ್ವಲ ಆಗಲಿ, ಇನ್ನೂ ಬೆಳೆ ಇನ್ನೂ ಜಾಸ್ತಿ ಜಾಸ್ತಿ ರೀತಿಯಲ್ಲಿ ಬೆಳೀಲಿ, ಹಾಗೆ ಇನ್ನೂ ಜಾಸ್ತಿ ಬ್ರಾಂಚಸ್ ಓಪನ್ ಮಾಡುವ ಹಾಗೆ ಆ ದೇವರು ಕರುಣಿಸಲಿ ಅಂತ ಹೇಳಿಕೊಳ್ಳುತ್ತಾ ಆ, ಅವಕಾಶಕ್ಕಾಗಿ ಧನ್ಯವಾದ. Thank you.
Hi friends, ನಾನು ನಿಮ್ಮ ಪ್ರೀತಿಯ ಗಿಚ್ಚಿ ಗಿಲಿಗಿಲಿ ಹಾಸ್ಯ ನಟಿ ರೇಷ್ಮಾ ಮಾತಾಡ್ತಿರೋದು. ಇವತ್ತು ನಾವು ಬಂದು ಬಾಣಸವಾಡಿ, ದೊಡ್ಡ ಬಾಣಸವಾಡಿಗೆ. ಹೋಳಿಗೆ ಅಂತೂ ತುಂಬ ಲೈಕ್ ಆಯಿತು, ತುಂಬ ಚೆನ್ನಾಗಿದೆ, ತುಂಬ ಲೈಕ್ ಆಯ್ತು ನನಗೆ. ಟೇಸ್ಟ್ ಅಂತೂ ಯವ್ವಾ, ಯಾಕೆ ಹೇಳ್ತೀರಾ ಯಾಕೆ ಹೇಳ್ತೀರಾ ರೀ, ಅಷ್ಟು ಚೆನ್ನಾಗಿದೆ. ತಿಂದು ನೋಡ್ತೀನಿ ಇನ್ನೊಂದ್ಸರಿ ನೋಡಿ. ಸೂಪರ್ ಸೂಪರ್ ರೀ ಅಮ್ಮ. ಇದು ಬಂದು ಮಂಗಳೂರು ಹೋಳಿಗೆ, ಟೇಸ್ಟು ಮಂಗಳೂರು ಹೋಳಿಗೆ ತುಂಬ ತುಪ್ಪದಿಂದ ಮಾಡೋರೆ. ಕೊಬ್ಬರಿ ಹೋಳಿಗೆ ತುಂಬ ಲೈಕ್ ಇತ್ತು ನನಗಂತೂ. ಲೈಕ್ ತುಂಬ ಲೈಕ್ ಮಾಡಿದೆ ನಾನು. ನೀವು ತಿನ್ಬೇಕಂದ್ರೆ ಆಸೆ ಆಗ್ತಿದೆ ಅಲ್ವಾ, ಅಯ್ಯೋ ರೇಷ್ಮಕ್ಕ ತಿಂತವ್ರೆ, ನಾನು ತಿನ್ನಬೇಕು ಅಂತ. ನಿಜ ಅಡ್ರೆಸ್ ಎಲ್ಲ ಹೇಳ್ತಾರೆ, ದೀಕ್ಷಾನು ಇಲ್ಲೇ ಕೂತವ್ರೆ, ಅಯ್ಯೋ ಬರ್ತಾರೆ ನಿಮ್ಮ ಮುಂದೆ, ಅಡ್ರೆಸ್ ಹೇಳ್ತಾರೆ. ನನಗೆ ಇಲ್ಲಿ ಕೇಸರಿ ಬಾತ್ ತುಂಬ ಇಷ್ಟ. ನಾನು ಇಲ್ಲಿ ಬಂದು ಬಂದು ತಿಂತಾಯಿದ್ದೆ ಕೇಸರಿ ಬಾತು. ಕೇಸರಿ ಬಾತ್ ಅಂತೂ ನಿಜವಾಗ್ಲೂ ಇಲ್ಲಿ ತಿಂದರೆ ನೀವು ಕಳ್ದೋಗ್ಬಿಡ್ತೀರಾ, ಅಷ್ಟು ಟೇಸ್ಟಾಗಿ ಮಾಡ್ತಾರೆ. ಇವಾಗಂತೂ ಹೋಳಿಗೆ ಅಂತೂ ಮಾಡ್ತವ್ರೆ, ಕೊಬ್ಬರಿ ಹೋಳಿಗೆ ಹೋಳಿಗೆ ಇದರಲ್ಲಿ ಫ್ಲೇವರ್ ಎಲ್ಲ ಮಾಡ್ತವ್ರೆ, ಹಾಕ್ತವ್ರೆ. ಫ್ಲೇವರ್ ತುಂಬ ಚೆನ್ನಾಗಿದೆ. ಕೊಬ್ಬರಿ ತಿಂತಾಯಿದ್ರೆ ಕೊಬ್ಬರಿ ಕೊಬ್ಬರಿ ಸಿಗ್ತಿದೆ, ತುಪ್ಪದಲ್ಲಿ ಮಾಡೋರೆ. ಆ ಯಾಕೆ ಹೇಳ್ತೀರ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಬೇಕು ಅಂದರೆ ಇಲ್ಲಿ ಬಾ ಬಂದು ತಿನ್ಕೊಂಡೋಗಿ ಎಂಜಾಯ್ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ ಮಾರ್ರೆ. ನಾನು ನಿಮ್ಮ ಪ್ರೀತಿಯಾಗಿ ಚಿಗಿಲಿಗಿಲಿಯ ದೀಕ್ಷಾ ಎಸ್ ಎಂ ಬ್ರಹ್ಮಾವರ. ಇವತ್ತು ನಂಗೆ ಮಸ್ತ್ ಖುಷಿ ಆಗ್ತೈತೆ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಹೋಟ್ಲ್, ನಮ್ಮ ಕುಂದಾಪುರದವರಾದಂತಹ ಸತ್ಯಾನಂದ ಶೆಟ್ಟಿ ತಿಂದಂದ್ರೆ ಹೋಳಿಗೆ ತಿಂದಷ್ಟು ಕಳೆದೋಯ್ದೆ ನಾನು. ತುಂಬ ಚಂದ ಇತ್ತು ಹೋಳಿಗೆ ಅಂತೇಳಿ ಹೇಳ್ರೆ. ಈಗ ಅವರು ಅದನ್ನು ಲಾಂಚ್ ಮಾಡ್ತಾ ಇಪ್ಪಂಥದ್ದು. ಒಟ್ಟು ಐದು ಬಗೆ ಹೋಳಿಗೆ ಮಾಡ್ತಾಯಿದ್ರಿಲ್ಲ. ಬೇರೆ ಸ್ವೀಟ್ ಎಲ್ಲದು ಕೂಡ ತುಂಬ ಒಳ್ಳೊಳ್ಳೆ ಸ್ವೀಟ್ಗಳೆಲ್ಲದು ಕೂಡ ಇತ್ತು. ನ್ಯಾಚುರಲ್ ಆಗಿ ಮಾಡುವಂಥದ್ದು, ಯಾವುದೇ ರೀತಿಯ ಬೇರೆ ಏನು ಫ್ಲೇವರ್ಗೋಸ್ಕರ ಎಂತೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕೋದಿಲ್ಲ ಇವರು. ಓನಾಗಿ ಇವರೇ ಮಾಡುವಂಥದ್ದು. ಸ್ವೀಟ್ಸ್ ಎಲ್ಲ ಅಂತೂ ತುಂಬಾ ಚಂದ ಇತ್ತು. ನಮ್ಮ ಊರ ಬದಿಯಂಗೆ ನಾವು ಮನೆಗೆ ಹೆಂಗೆ ಮಾಡತ್ತೆ ಹಾಗೆ ಹೆಲ್ದಿಯಾಗಿ ಮಾಡುವಂತಹ ಅಡುಗೆ ಇದೆ ಎಲ್ಲದು ಕೂಡ. ನೀವೆಲ್ಲರೂ ಬಂದು ಇಲ್ಲಿ ತಿನ್ಕ. ಯಾಕಂತ ಹೇಳ್ರೆ ನಮ್ಮ ಊರ ಬದಿಯರಿಗೆ ನಮ್ಮ ಊರ ಮನೆ ಟೇಸ್ಟ್ ಸಿಕ್ಕುದೇ ಇಲ್ಲ ಎಲ್ಲಿ ಹೋದ್ರು ಕೂಡ. ಅದಕ್ಕೆ ಈ ಹೋಟ್ಲನ್ನು ಹುಡ್ಕೊಂಡು ಬರ್ಕ. ನಮ್ಗೆ ಇಲ್ಲಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಹತ್ತೇನೋ ನಾವೇ ಹುಡ್ಕೊಂಡು ಬಂದಿತ್ತು. ನನ್ನ ತಮ್ಮಂದಿರೇ, ನನ್ನ ಅಣ್ಣ ಅವರೇ ಎಲ್ಲ ಇಪ್ಪಂಥದ್ದಿಲ್ಲ. ಸೊ ತುಂಬ ಖುಷಿ ಆಯ್ತು ನಂಗಂತೂ ಬಂದು ನಮ್ಮ ಊರ ಬದಿಯವ್ರನ್ನೆಲ್ಲ ಮೀಟಾದೆ. ತುಂಬ ಲೈಕ್ ಆಯ್ತು. ಎಲ್ಲರೂ ಬನ್ನಿ ತಿಂಬ ಹೋಳಿಗೆ.
ಹಾಯ್, ನನ್ನ ಹೆಸರು ಪ್ರಜ್ಞಾ ಕಾಟ್ಕರ್. ನಾನು ನಮ್ಮ ಅಣ್ಣ ನಡೆಸ್ತಾ ಇರೋ ಇದು ಹೋಟೆಲ್. ಇದು ನಮ್ಮ ಉಡುಪಿ ಶ್ರೀ ಆ, Mandarthi Vaibhava ಹೋಟೆಲ್. ಇದು ಒಂದು ಮ- ಮಂದಾರ್ತಿ ಎಂಟರ್ಪ್ರೈಸಸ್ ಕೆಳಗಡೆ ಬರೋದು. ನಮ್ಮ ಮೆಂಟಾಲಿಟಿ ಮತ್ತು ಇನ್ಸ್ಪಿರೇಷನ್ ಬಂದು ನ್ಯಾಚುರಲ್ ಥಿಂಕಿಂಗ್. ಸೊ ಇಲ್ಲಿ ನೀವು ಏನಾದರೂ ಫಂಕ್ಷನ್ಸ್ ಮಾಡಬೇಕಂದ್ರೆ ಪಾರ್ಟಿ ಹಾಲ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಮತ್ತು ಬೇರೆ ಬೇರೆ ಥರ ಕೇಟ್ರಿಂಗ್ ಸರ್ವಿಸಸ್ಸು ಮಾಡ್ತೀವಿ ನಾವು. ನಾವು ಅಕಸ್ಮಾತ್ ನಿಮಗೆ ಬೇರೆ ಏನಾದರೂ ಕಾರ್ಪೊರೇಟ್ ಇವೆಂಟ್ಸ್ ಬೇಕಂದರೆ, ಇಲ್ಲಾಂದರೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನೀಸ್ಗೆ ಫುಡ್ ಪ್ಯಾಕೇಜಿಂಗ್ ಬೇಕಂದರೆ, ಇಲ್ಲ ಬರ್ಡೇ ಪಾರ್ಟೀಸ್, ಇಲ್ಲ engagement functions, bride baby showers, ಯಾವುದಾದ್ರೂ ಫಂಕ್ಷನ್ಸ್ ಬೇಕಂದ್ರೂ ನಿಮಗೆ ಹಾಲ್ ಸಿಗುತ್ತೆ. ಮತ್ತು ಇಲ್ಲಿ ಹೋಟೆಲಲ್ಲಿ ನಾವು ಯೂಸ್ ಮಾಡೋದು ಎಲ್ಲ ನ್ಯಾಚುರಲ್ ಥಿಂಗ್ಸ್. ಮತ್ತು ಹೊಸ್ದಾಗಿ ನಾವು ಬಂದು ಇದು ಸ್ವೀಟ್ ಕೌಂಟ್ರ್ ಅಂತ ಓಪನ್ ಮಾಡಿದ್ದೀವಿ. ಅದು ನ್ಯಾಚುರಲ್ ಜಾಗ್ರಿ ಮತ್ತು ಘೀಯಿಂದ ಮಾತ್ರ ಮಾಡೋದು. ಸೊ ಇದೆಲ್ಲ ರುಚಿ ರುಚಿ ಎಲ್ಲ ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಮತ್ತು no preservatives, no food colours, no type of added preservatives or flavours ಇದೆ. ಸೊ ನೀವು ಇಲ್ಲಿ ಟೇಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ಓಕೆ, ನಾವು ಹೋಟೆಲ್ ಮಾಡಿದ ಮೇಲೆ ರೆಸ್ಪಾನ್ಸ್ ಕಸ್ಟಮರ್ಸಿಂದ ತುಂಬ ಚೆನ್ನಾಗಿ ಬಂತು. ಅವ್ರು ನಮ್ಮ ಕಸ್ಟಮರ್ಸ್ ಮಾತ್ರ ಅಲ್ಲ, ಒಂದು ಎಕ್ಸ್ಟೆಂಡೆಡ್ ಫ್ಯಾಮ್ಲಿ ಥರ. ಸೊ ಕಸ್ಟಮರ್ಸ್ ರೆಸ್ಪಾನ್ಸ್ ಚೆನ್ನಾಗಿತ್ತಂತ ನಾವು ಎಕ್ಸ್ಟೆಂಡ್ ಮಾಡಿ ಒಂದು ಹೊಸ ಸ್ವೀಟ್ಸ್ ಕೌಂಟ್ರ್ ಅಂತ ಓಪನ್ ಮಾಡಿದ್ವಿ. ನಮ್ಮ ಹತ್ರ ಸ್ವೀಟ್ಸ್ ಮಾತ್ರ ಅಲ್ಲ, ಹೋಳಿಗೆನೂ ಸಿಗುತ್ತೆ ಮತ್ತು ಜ್ಯೂಸ್ ಸಿಗುತ್ತೆ. North Indian, South Indian, various types of various chaats ಸಿಗುತ್ತೆ ನಿಮಗೆ. ಸೊ ಒಂದೇ ಹೋಟೆಲಲ್ಲಿ ನಿಮಗೆಲ್ಲ ಸಿಗುತ್ತೆ. So you all can, instead of telling, you all can just come here and experience it.
ಏನಂತಾರೆ ನಿಮ್ಮ ಇದೆಲ್ಲ ಟೇಸ್ಟ್ ಮಾಡಿದ್ಮೇಲೆ ಅದಕ್ಕೆ ಕಸ್ಟಮರ್ಸ್?
ಕಸ್ಟಮರ್ಸ್ ಬಗ್ಗೆ ನಿಮಗೆ ಗೊತ್ತಾಗ್ಬೇಕಂದ್ರೆ ಅವ್ರು ಒಂದ್ಸತಿ ಬರಲ್ಲ, ಬರ್ತಾನೆ ಇರ್ತಾರೆ ಯಾವಾಗಲೂ. ಸೊ ರುಚಿ ಚೆನ್ನಾಗಿ.
ಚೆನ್ನಾಗಿದೆ ಅಂತ ಹೇಳ್ತಾರೆ.
We use only natural things. So ಏನಾದರೂ ನಟ್ಸ್ ಇರು ನಟ್ಸ್ ಇರ್ಬೋದು, ಪಲ್ಸಸ್ ಇರ್ಬೋದು, ಇಲ್ಲ ಮಸಾಲಾಸ್ ಇರ್ಬೋದು, ಎಲ್ಲ ಹೋಮ್ ಮೇಡ್ ಮತ್ತು ನ್ಯಾಚುರಲ್ ಆಗಿ ಯೂಸ್ ಮಾಡೋದು. ನಮ್ಮ ಮೆಂಟಾಲಿಟಿ ಮತ್ತು ಇನ್ಸ್ಪಿರೇಷನ್ ಬಂದು ನ್ಯಾಚುರಲ್ ಥಿಂಕಿಂಗ್. ಸೊ ಅದರಿಂದ ಅದರಿಂದ ನಾವು ಫುಲ್ ನ್ಯಾಚುರಲ್ ಪ್ರಾಡಕ್ಟ್ಸ್ ಯೂಸ್ ಮಾಡೋ ಇದರಿಂದ ಫುಲ್ ಟೇಸ್ಟು ಚೆನ್ನಾಗಿರುತ್ತೆ, ಆ, ಬೇರೆ ಕಸ್ಟಮರ್ ರಿವ್ಯೂಸು ಚೆನ್ನಾಗಿದೆ. ಸೊ ಬರ್ತಾ ಇರ್ತಾರೆ. ಅದಕ್ಕೆ ಹೋಟೆಲ್ ಚೆನ್ನಾಗಿದೆ ಅಂತ ಮ್ಯಾರೇಜಸ್ ಪ್ಯಾಕೆ ಮ್ಯಾರೇಜ್ ಪ್ಯಾಕೇಜಸ್ ಮಾಡಿದ್ವಿ ನಾವು. ಲಕ್ಸುರಿನೂ ಇದೆ, ಸಿಂಪಲ್ಲು ಇದೆ, ಪ್ರೀಮಿಯಮು ಇದೆ. ಸೊ ನಿಮಗೆ ನಿಮ್ಮ ಬಜೆಟಿಗೆ ತಕ್ಕಂಗೆ ನೀವು ಯೂಸ್ ಮಾಡ್ಕೊಳ್ಬೋದು. ಹೋಟೆಲ್ ಬಂದು ನಿಮಗೆ ನ್ಯೂ ಬಾಲ್ವಿನ್ ಸ್ಕೂಲ್ ಆಪೋಸಿಟ್ಟು ದೊಡ್ಡ ಬಾಣಸವಾಡಿಲಿ ಬರುತ್ತೆ. ನೀವು ಬಂದು Udupi Sri Mandarthi Vaibhava ಹಾಕಿದ್ರೆ ಬರುತ್ತೆ. Thank you very much.
ನನ್ನ ಹೆಸರು ನಾಗರಾಜ್ ಪೂಜಾರಿ.
ಹ್ಮ್
ನಮ್ಮ ಉಡುಪಿ ಶ್ರೀ ಮಂದಾರ್ತಿ ಹೋಟ್ಲಲ್ಲಿ ಮ್ಯಾನೇಜ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ನಮ್ಮಲ್ಲಿ ನಾರ್ತ್ ಇಂಡಿಯನ್, ಚೈನೀಸ್, ಸೌತ್ ಎಲ್ಲ ಐಟಮ್ ಇದೆ.
ಹ್ಮ್ ಹ್ಮ್
ಹೋಟೆಲ್ ಓಪನ್ ಆಗಿ ಒನ್ ಒನ್ ಇಯರ್ ಆಗಿದೆ.
ಹಾ ಹಾ
ಆಮೇಲೆ ಇವಾಗ ಸ್ಪೆಷಲ್ ಆಗಿ ಸ್ವೀಟ್ ಓಪನ್ ಮಾಡಿದ್ದೇವೆ. ಅದರಲ್ಲಿ ಕೋಕೋನಟ್ ಹೋಳಿಗೆ, ಬೇಳೆ ಹೋಳಿಗೆ, ಸ್ಪೆಷಲ್ ಸ್ವೀಟ್ ಎಲ್ಲ ಒಂದು ನಾಲ್ಕೈದು ವೆರೈಟಿ ಇದೆ.
ಹ್ಮ್ ಹ್ಮ್ ಓ
ತುಂಬ ವೆರೈಟಿ ಇನ್ನೂ ನಾವು ಸ್ಟಾರ್ಟ್ ಮಾಡ್ತೇವೆ. ಮತ್ತು ನಮ್ಮಲ್ಲಿ ಟೇಸ್ಟಿಂಗ್ ಅಥವಾ ಕಲರ್ ಯಾವುದು ಯೂಸ್ ಮಾಡಲ್ಲ.
ಹ್ಮ್ ಈಗ ನೀವು ಇಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಜನಗಳು, ಅಂದ್ರೆ ಒಂದು ವರ್ಷದಿಂದ ಹೇಗಿದೆ ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ ನಿಮ್ಮ ಈ ಸ್ಪೆಷಲ್ ಊಟಕ್ಕೆ?
ಇಷ್ಟ ಹೌದು, ಇದು ಇದು ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಅದು ಎಲ್ಲ ಚೆನ್ನಾಗಿದೆ ಹೇಳಿ. ಹ್ಮ್ ಹ್ಮ್ ಗ್ರಾಹಕರು ತುಂಬಾ
ಗ್ರಾಹಕರು ತುಂಬ ಜನ ಇದೆ ಇದ್ದಾರೆ, ಒಳ್ಳೆ ಇದು ಇದೆ.
ಆ ನಿಮ್ಮ ಉಡುಪಿ, ಇದು ಉಡುಪಿ ಮೂಲದಲ್ವಾ?
ಹಾ, ಉಡುಪಿ.
ಏನಾದ್ರೂ ಸ್ಪೆಷಲ್ ಅಂತ ಇದೆಯಾ? ಉಡುಪಿ ಸ್ಪೆಷಲ್ ಅಂತ ನೀವೇನಾದ್ರೂ?
ಹಾ, ಉಡುಪಿ ಸ್ಪೆಷಲ್ ಅಂತೇಳಿ ನಮ್ದು ಮಂಗಳೂರು ಬನ್ಸ್ ಇದೆ, ಮಂಗಳೂರು ಬೋಂಡ ಇದೆ, ಮತ್ತೆ ಇದು ಇದೆ ಸ್ಪೆಷಲ್ ವೆರೈಟಿ ಎಲ್ಲ ಮಾಡಿ ಕೊಡ್ತೇವೆ.
ಹಾ ಹಾ ಹಾ
ಮಂಗಳೂರು ಐಟಮ್ ಏನು ಬೇಕು ಎಲ್ಲ ಮಾಡಿ ಕೊಡ್ತೇವೆ.
ಹ್ಮ್ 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 ಇಲ್ಲಿ ಗ್ರಾಹಕರು ಬರುವ ಗ್ರಾಹಕರಿಗೆಲ್ಲ ಏನ್ ವ್ಯವಸ್ಥೆ ಇದೆ?
ತುಂಬಾ ಐಟಮ್ ಇದೆ ಮಂಗಳೂರು ಐಟಮ್.
ಆರ್ಡರ್ ಮಾಡ್ಲಿಕ್ಕಾಗ್ಲಿ ಹೇಗಿದೆ? ಸೆಲ್ಫ್ ಸರ್ವಿಸಾ ಅಥವಾ?
ಸೆಲ್ಫ್ ಸರ್ವಿಸ್ ಇದೆ ನಮ್ದು, ಕ್ಯಾಟ್ರಿಂಗ್ ಸರ್ವಿಸ್ ಇದೆ, ಎಲ್ಲ ಮದುವೆದು ಇದು ಸರ್ವಿಸ್ ಇದೆ.
ಹ್ಮ್ ಹ್ಮ್ ಹಾ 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 ವೆರೈಟಿ.
ತುಂಬಾ ವೆರೈಟಿ ಇದೆ ನಮ್ದು, ಏನು ಬೇಕಾದ್ರೂ ಮಾಡಿ
ಅದೇ ಇಲ್ಲಿ ಬಂದು ಅವರಾಗೆ ಆರ್ಡರ್ ಮಾಡುವಂತ ಸ- ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀರಾ ಅದರಿಂದ
ನಾವು ಮಾಡ್ಕೊಡ್ಬೋದು. ಅವ್ರಿಗೆ ಔಟ್ ಸೈಡು ನಾವು ಕ್ಯಾಟ್ರಿಂಗು ಮಾಡ್ತೇವೆ, ಕ್ಯಾಟ್ರಿಂಗು ಸರ್ವಿಸ್ ಮಾಡ್ತೇವೆ.
ಕ್ಯಾಟ್ರಿಂಗ್ ಕೂಡ ಹೋಗ್ತೀರಾ. ಪಾರ್ಟಿ ಹಾಲ್ ಅಂತಾನೂ ಕೂಡ ನಿಮ್ದಿದೆ ಅಲ್ವಾ?
ಪಾರ್ಟಿ ಹಾಲ್ ಕೂಡ ಇದೆ.
ಹಾ ಅಲ್ಲಿ
ಒಂದು ಹಾ ಹಂಡ್ರೆಡ್ ಮೆಂಬರ್ಸ್ ಮೇಲಾದಾಗ ಹಾಲ್ ಫ್ರೀ ಇರುತ್ತೆ.
ಹಾ ಹಾ
ಆಮೇಲೆ ಫುಡ್ ವೆರೈಟಿ ಎಲ್ಲ ತುಂಬ ಇದೆ ನಮ್ಮದು.
ಹಾ
ಯಾವ ಥರ ವೆರೈಟಿ ಕೇಳಿದ್ರು ನಾವು ಮಾಡಿ ಕೊಡ್ತೇವೆ.
ನೀವು ಮಾಡಿ ಕೊಡ್ತೀರಾ.
ಮತ್ತು ಕಲರ್ ಟೇಸ್ಟಿಂಗ್ ಅಂತೂ ನಮ್ದು ಬಿಲ್ಕುಲ್ ಯೂಸ್ ಇಲ್ಲ, ಹೈಜೀನ್ ಆಗಿ ಮಾಡ್ತೇವೆ.
ಓಕೆ, ಹೈಜೀನ್ ಆಗಿ ಮಾಡ್ತಿದ್ದೀರಾ. ಹ್ಮ್
ಯಾರಿಗೂ ಒಂದು ಸೈಡ್ ಎಫೆಕ್ಟ್ ಇಲ್ಲ ನಮ್ಮ ಫುಡ್ಡಿನಿಂದ ಹೆಲ್ತಿಗೆ.
ಹಾ ಹಾ
ಯಾಕಂದ್ರೆ ಓನರ್ಗೂ ನಾವು ಅದೇ ಅದೇ ಇದೆ ಸ್ವಲ್ಪ ಅದೇ ಇದ್ರ ಅದ್ರ ಬಗ್ಗೆ ಭಾರಿ ತುಂಬ ಕೇರ್ಫುಲ್ ತಗೊಳ್ತೇವೆ ಐಟಮ್.
ಹಾ ಚೆನ್ನಾಗಿ. ನೀವು ಮೂಲತಃ ಎಲ್ಲಿಯವರು ಸರ್?
ಯಾವ್ದು ಹೇಳಿ?
ನೀವು ಎಲ್ಲಿಯವರು ಅಂತ, ನಿಮ್ಮ ಊರು?
ನಾವು ಉಡುಪಿಯವರು.
ಉಡುಪಿ ಅವರೇ?
ಉಡುಪಿ.
ಉಡುಪಿ ಅವರು. ನೀವು ಉಡುಪಿ ಸ್ಪೆಷಲ್ ಅನ್ನ ಬೆಂಗಳೂರಿಗೆ ಕೊಡ್ತಾ ಇದ್ದೀರಾ ನೀವು.
ಹಾಂ, ಕೊಡ್ತಾ ಇದ್ದೇವೆ ಬೆಂಗಳೂರಲ್ಲಿ.
ಒಳ್ಳೆ ರೆಸ್ಪಾನ್ಸ್ ಇದೆ ಇದಕ್ಕೆ.
ಒಳ್ಳೆಯ ರೆಸ್ಪಾನ್ಸ್ ಇದೆ.
ಹೌದು,
ರಿವ್ಯೂನು ಒಳ್ಳೆ ಇದೆ ನಮ್ಮದು. ಫೋರ್ not eight review ಇದೆ.
ರಿವ್ಯೂ ಚೆನ್ನಾಗಿದೆ. ಈಗ ಹೋಳಿಗೆ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅದಕ್ಕೆ ಹೇಗಿದೆ ರೆಸ್ಪಾನ್ಸ್ ಅಂತ?
ಇವಾಗ ಚೆನ್ನಾಗಿದೆ. ಇಲ್ಲೆಲ್ಲೂ ಹೋಳಿಗೆ ಮನೆ ಅಂತ ಇಲ್ಲ, ಅದಕ್ಕೆ ನಾವು ಹೊಸದಾಗಿ ಓಪನ್ ಮಾಡಿದ್ದೇವೆ.
ಹತ್ರದಲ್ಲಿ. ಹ್ಮ್ ಅದರಿಂದ ಒಳ್ಳೆ
ಇಲ್ಲ, ತುಂಬ ಜನ ಕೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಿಮ್ಮದು ಹೋಳಿಗೆ ಚೆನ್ನಾಗಿದೆ ಅಂತೇಳಿ ಹಾಂ ಕೇಳ್ತಾರೆ.
ಹೇಳ್ತಾ ಇದ್ದಾರೆ.
ಅದಕ್ಕೋಸ್ಕರ ನಾವು ಇಲ್ಲಿ ಮಾ ಸ್ಟಾರ್ಟ್ ಮಾಡಿದ್ದೇವೆ ಅದಕ್ಕೋಸ್ಕರ.
ಹಾಗಾದ್ರೆ ಸ್ಟಾರ್ಟ್ ಮಾಡಿ. ಈ ಸುತ್ತಮುತ್ತ ಯಾವುದು ಇಲ್ಲ.
ಯಾವುದೂ ಇಲ್ಲ ಅದಕ್ಕೋಸ್ಕರ.
ಓಕೆ ಓಕೆ ಓಕೆ
ಮತ್ತು ಇಲ್ಲಿ ನಮ್ಮದು ಇಲ್ಲಿ ಸುತ್ತಮುತ್ತ ಒಂದು ನಾಲ್ಕೈದು ಹೋಟ್ಲಿದೆ, ಯಾವುದು ನಮ್ಮಷ್ಟು ಇದಿಲ್ಲ, ಅದಕ್ಕೋಸ್ಕರ.
ಹ್ಮ್ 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 ಓಕೆ ಓಕೆ ಹಾಗೆ ಹೊಸದ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮತ್ತು ಇನ್ನೂ ನಮ್ಗೆ ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಇದೆ ಸ್ವಲ್ಪ ಮಾಡಬೇಕಂತ.
ಹಾ, ಓಕೆ ಓಕೆ ನಿಮ್ಮ ಹೊಸ ಪ್ರಯತ್ನಕ್ಕೆ all the best sir, thank you.
Okay, thank you.